I N B C W F ರಾಜ್ಯ ಕಾರ್ಯಕಾರಿಣಿ ಸಭೆ ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕೆಪಿಸಿಸಿ ಭಾರತೀಯ ರಾಷ್ಟ್ರೀಯ ಕಟ್ಟಡ ನಿರ್ಮಾಣ, ಫಾರೆಸ್ಟ್ ಹಾಗೂ ಬಡಗಿ ಕೆಲಸಗಾರರ ಒಕ್ಕೂಟ ಕರ್ನಾಟಕ ರಾಜ್ಯ ರಾಜ್ಯ ಕಾರ್ಯಕಾರಿಣಿ ಸಭೆ ರಾಜ್ಯಾಧ್ಯಕ್ಷರಾದ ಜಿಆರ್ ದಿನೇಶ್ ರವರು, ಉಪಾಧ್ಯಕ್ಷರಾದ ಜಾಕೀರ್ ಹುಸೇನ್, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜಿಆರ್ ದಿನೇಶ್ ರವರು ಮಾತನಾಡಿ, ಕಟ್ಟಡ ಕಾರ್ಮಿಕರು, ಅರಣ್ಯ ಕಾರ್ಮಿಕರು ಮತ್ತು ಬಡಗಿ ಕೆಲಸ ಮಾಡುವವರು ಅಂದಾಜು ನಲವತ್ತರಿಂದ ಐವತ್ತು ಲಕ್ಷ ಕುಟುಂಬಗಳಿವೆ. ಕಾಂಗ್ರೆಸ್ ಪಕ್ಷ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎಂದು ಸಿದ್ಧಾಂತದಂತೆ ಎಲ್ಲ ವರ್ಗ ಸಮುದಾಯದ ಅಭಿವೃದ್ಧಿಗೆ ಯೋಜನೆಗಳನ್ನು ರೂಪಿಸಿ ಜನರಿಗೆ ನೀಡುತ್ತಿದೆ.
ಸರ್, ಇದು ಕಾರ್ಮಿಕರ ಬಗ್ಗೆ, ವೇಜಿನ ಬಗ್ಗೆ, ಕಾರ್ಮಿಕರದು ಲೇಬರ್ ಕಾರ್ಡ್ ಇರ್ಬೋದು, ಲೇಬರ್ ಕಾರ್ಡ್ ಇರ್ಬೋದು, ಆಮೇಲೆ ನಾನ್ನೂರ ಹದಿನೆಂಟು ಮನೆ ಬಗ್ಗೆ ಚಿಂತನೆ ಮಾಡಿದ್ದೀವಿ ಸರ್. ಇವತ್ತು ಲೇಬರ್ ಕಾರ್ಡ್ ಎಲ್ಲ ಕಾರ್ಮಿಕರಿಗೆ ಕರೆಕ್ಟಾಗಿ ಯಾರು ಕಟ್ಟಡ ಕಾರ್ಮಿಕರಿದ್ದಾರೆ ಅವ್ರಿಗೆ ಸಿಗ್ಬೇಕಂತೇಳಿ ಈ ಫಂಕ್ಷನ್ನು. ಮತ್ತು ನಾನ್ನೂರ ಹದಿನೆಂಟು ಫಲಾನುಭವಿಗೆ ಮುಂದಿನ ದಿನಗಳಲ್ಲಿ ಜಲ್ದಿ, ಆದಷ್ಟು ಜಲ್ದಿ ಮನೆ ಕಟ್ಟೋದು ವ್ಯವಸ್ಥೆ ಐತೆ.
ಕಾರ್ಯಕಾರಿಣಿ ಸಭೆಯಲ್ಲಿ ಏನೇನು ನಿರ್ಣಯಗಳು ತಗೊಳೋದಾಗಿದೆ ಸರ್?
ನಿರ್ಣಯ ಏನಂದರೆ, ಕಾರ್ಮಿಕರ ಬಗ್ಗೆ ಲೇಬರ್ ಕಾರ್ಡ್ ಒರಿಜಿನಲ್ ಯಾರು ಕಾರ್ಮಿಕರು ಅವ್ರಿಗೆ ಕಾರ್ಡ್ ಕೊಡಿಸೋ ಬಗ್ಗೆ, ಮತ್ತು ನಾನ್ನೂರ ಹದಿನೆಂಟು ಮನೆ ಫಲಾನುಭವಿ ಯಾರ್ಯಾರು ಇದ್ದಾರೆ ಅವರು ಕರೆಕ್ಟಾಗಿ ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಎಲ್ಲ ದಾಖಲೆ ಕೊಟ್ಟಿದ ಮೇಲೆ ಅವರು ನಮಗೇನು ನಮ್ಮ ಹಣ ಏನು ಪೇಮೆಂಟ್ ಇರ್ತತೆ ಅವೆಲ್ಲ ಕೊಟ್ಟಿದ ಮೇಲೆ ಅವ್ರು ಲೀಸ್ಟ್ ಕಳಿಸಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಮನೆ ಕಟ್ಕೊಡೋದು ನಾವು ಜವಾಬ್ದಾರಿ ಇಟ್ಕೊತೀವಿ.
ಯಾರ್ಯಾರು ಭಾಗವಹಿಸಿದ್ರು ಸರ್ ಕಾರ್ಯಕ್ರಮ?
ನಮ್ಮ ರಾಜ್ಯಾಧ್ಯಕ್ಷರು ದಿನೇಶ್ ಸರ್ ಬಂದು ಭಾಗವಹಿಸಿದ್ರು. ಆಮೇಲೆ ನಮ್ಮ ಕಾಸಿಮಲ್ಲಿ ಸಾಹೇಬರು, ಜಿಲ್ಲಾಧ್ಯಕ್ಷರು ತಾಶ್ಪೀರು, ಆರ್ ಕೆ ಸರ್ದಾರ್ ಅಂತ ಅವರು ಅವರೊಬ್ಬರು, ಆಮೇಲೆ ಕೆಲವು ನಮ್ಮ ಮುಖಂಡರು ಎಲ್ಲ ನಮ್ಮ ಸ್ಟೇಟಿಂದ ಬಿಜಾಪುರದ ಇರ್ಬೋದು, ಹಾವೇರಿ ಇರ್ಬೋದು, ಆಮೇಲೆ ದಾವಣಗೆರೆ ದಾವಣಗೆರೆಯವ್ರದ್ದು, ರಾಣಿಬೆನ್ನೂರು ಮತ್ತು ಹೊನ್ನಳ್ಳಿಯವರು ಎಲ್ಲ ಬಂದಿದ್ದಾರೆ ಸರ್. ನಮ್ಮ ಕಾರ್ಪೆಂಟರ್ ಸಂಘದವರು ಬಂದಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಚುನಾವಣೆಗಳಲ್ಲಿ ಇಪ್ಪತ್ತ್ ಮೂರರಲ್ಲಿ ನಡೆದಿರ್ತಕ್ಕಂಥ ಅಸೆಂಬ್ಲಿ ಚುನಾವಣೆ ಇರ್ಬೋದು, ಇಪ್ಪತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆ ಇರ್ಬೋದು, ಈ ಚುನಾವಣೆಯಲ್ಲಿ ಬಹುತೇಕ ತೊಂಬತ್ತು ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಕಾರ್ಮಿಕರು ಕಾಂಗ್ರೆಸ್ ಮತಕ್ಕೆ ವೋಟ್ ಕೊಟ್ಟಿರೋದ್ರಿಂದ ಇಷ್ಟೆಲ್ಲ ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ನಾನು ಜಿಲ್ಲಾಧ್ಯಕ್ಷರಾಗಿ ನಿಮಗೆ ಅಭಿನಂದಿಸಲು ಇಷ್ಟಪಡ್ತೀನಿ. ಗೆಲುವು ಸೋಲು ಇರ್ತತೆ, ಸೋಲು ಗೆಲುವಿಗೆ ಅನೇಕ ಕಾರಣಗಳಿರ್ತವೆ, ಸೋಲಿಗೆ ಅನೇಕ ಕಾರಣಗಳಿರ್ತವೆ ಪಕ್ಷಗಳು ಚ- ಚುನಾವಣೆ ನಡೆದಾಗ. ಆದ್ರೆ ಗೆಲುವಿಗೆ ಕಾರಣಕರ್ತರಲ್ಲಿ ಕಾರ್ಮಿಕರು ಒಂದು ಬಹಳ ಮುಖ್ಯವಾದ ಕಾರಣಕರ್ತರು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೋಲಿಗೆ ಕಾರಣಕರ್ತರು ಎಂದೂ ಸಾಧ್ಯ ಆ, ಕಾರಣಕರ್ತರು ಆಗೋದಿಲ್ಲ. ಯಾವುದೇ ಪಕ್ಷದ ಅಭ್ಯರ್ಥಿ ಸೋಲಿಗೆ ಕಾರ್ಮಿಕರು ಮಾತ್ರ ಸೋಲಿಗೆ ಕಾರಣಕರ್ತರಾಗಲ್ಲ.
ಹಗಲು ರಾತ್ರಿ ದುಡಿಯುವಂಥ ಈ ರಾಜ್ಯದಲ್ಲಿ ಮೊಟ್ಟ ಮೊದಲು ಅಂತ ಅಂತ ನಮಗೆ ಅಧ್ಯಕ್ಷ ಸಿಕ್ಕಿರುವಂತ ನಮಗೂ ಕೂಡ ಅದು ಅತಿ ಸಂತೋಷ ತರುವಂಥದ್ದು. ಅದರಲ್ಲಿ ನಾನು ಹೇಳೋದು, ಸಂಘಟನೆಯಲ್ಲಿ ಸಂಘಟನೆ ಕಟ್ ಕಟ್ಟಿ ಪಕ್ಷಕ್ಕೆ ಲಾಭ ಮಾಡಿಸುವಂತ ಈ ಸಂಘಟನೆಯನ್ನು ಹೋಗುವವರಲ್ಲಿ ಹುಡುಕಾಡಿ ಇಂಥ ದಿನೇಶ್ ಅವರಿಗೆ, ಜಾಕೀರ್ ಅವರಿಗೆ, ಮತ್ತೊಬ್ಬರಿಗೆ ಒಳ್ಳೆ ಒಳ್ಳೆ ಸ್ಥಾನ, ಗೌರವ, ಒಂದ್ ಸ್ವಲ್ಪ ಸ್ಥಾನಮಾನ ಕೊಟ್ರೆ ಮತ್ತೆ ಈ ಪಕ್ಷ ಮತ್ತೆ ಮುಂದಿನ ದಿನದಲ್ಲಿ ಮತ್ತೇನ್ ನಾಲ್ಕು ವರ್ಷ ಏನದು ಹಿಂಗೆ ಹಿಂಗ್ ಹೋಗ್ಬಿಡ್ತವೆ, ಮತ್ತೆ ನಾಲ್ಕು ವರ್ಷ ಆಗಿದ್ಮೇಲೆ ಮತ್ತೆ ಎಲೆಕ್ಷನ್ ಬರ್ತವೆ. ಇಷ್ಟಕ್ಕೆ ಸುಸ್ತಿ ಮಾಡುವಂತದ್ದಲ್ಲ. ಸಾಕಪ್ಪ, ನನಗೆ ಅಧಿಕಾರ ಸಿಗಬಿಡ್ತು, ನಾನೇನು ಆದೆ ನೀನು ಆದೆ, ಸಾಕು, ಇವಾಗ ಮುಂದೆ ನೋಡೋಣ, ನಾವು ನಮ್ಮ ಭವಿಷ್ಯ ನಾವು ಕಟ್ಕೊಂಡ್ ಬಿಟ್ಟಿದ್ವಿ ಅಂತ ಹೇಳಿ ಈ ಸ್ವಾರ್ಥತನ ಇಟ್ಕೊಂಡು ಈ ಸ್ವಾರ್ಥತನ ಇಟ್ಕೊಂಡು ನೀವು ಪಕ್ಷಕ್ಕೆ ಕೆಲಸ ಮಾಡ್ದಂಗೆ ನೀವು ಬರೇ ನಿಮ್ಮ ಮನೆ ಮನೆ ಮಠ, ನಿಮ್ಮ ಆಸ್ತಿ ನಾಸ್ತಿ ನೀವು ನೀವೇ ಒಳ್ಳೆ ಒಳ್ಳೆ ಜೀವನದಲ್ಲಿ ನಾವು ಒಬ್ಬರೇ ಬದುಕಬೇಕು, ಮಿಕ್ಕಿದೆಲ್ಲ ಹಾಗೆ ಸುಮ್ಮನೆ ಮಾಡಿ ನಟ ಮಾಡ್ಕೊಂಡು ತಿರುಗಾಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಸಂಘಟನೆ ಆಗಲ್ಲ. ಪಕ್ಷ ಇದು ರಾಷ್ಟ್ರ ಪಕ್ಷ, ಇದು ಈ ಪಕ್ಷ ಒಂದೊಂದು ಏಕೈಕ ಪಕ್ಷ ಇಡೀ ಭಾರತ ದೇಶದಲ್ಲಿ ಸ್ವತಂತ್ರ ತಂದು ಕೊಟ್ಟಿರುವಂತ ಪಕ್ಷ ಇದು.
ಸೂಕ್ತವಾದ ಸಭೆ, ಒಂದು ನಿರ್ಣಯ ತಗೊಂಡಿದ್ದೀವಿ. ಸಭೆಯಲ್ಲಿ ಸರ್ಕಾರದಿಂದ ಏನೇನು ಸವಲತ್ತು ಬೇಕು, ಈಗ ನಮ್ಮದೇ ಸರ್ಕಾರ ಇದೆ, ನಾಲ್ಕು ವರ್ಷಗಳ ಕಾಲ ನಮ್ಮ ಸರ್ಕಾರ ಇದೆ. ಹತ್ತೆರಡು ವರ್ಷ ವರ್ಷದ ಹಿಂದೆ ಬೇರೆ ಸರ್ಕಾರ ಇತ್ತು, ಭಾಳಷ್ಟು ಕೆಲಸಗಳು ಆಗಲಿಲ್ಲ. ಆದ್ದರಿಂದ ಈಗ ಈ ನಿರ್ಣಯ ಏನು ಮಾಡಿದ್ವಿ, ಸರ್ಕಾರದಿಂದ ಕಾರ್ಮಿಕರಿಗೆ, ಬಡಗಿ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇನು ಸೌಲಭ್ಯ ಸಿಗಬೇಕು ಎಲ್ಲ ಸೌಲಭ್ಯಗಳನ್ನು ಸರ್ಕಾರದಿಂದ ಪಡೆಯೋದಕ್ಕೋಸ್ಕರ ಒಂದು ಕಾರ್ಯಕ್ರಮ ಇವತ್ತು ಮಾಡಿದ್ವಿ. ಅದರ ಮಧ್ಯದಲ್ಲಿ ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ, ಮಧ್ಯಭಾಗದಲ್ಲಿ ಇರ್ತಕ್ಕಂಥ ನಾನ್ನೂರು ಹದಿನೈದು ಸೈಟ್ಗಳನ್ನು ಅದ್ರ ಬಗ್ಗೆ ಆದಷ್ಟು ಬೇಗ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಆಗಿರ್ಬೋದು, ಅಧಿಕಾರಿಗಳ ಹತ್ರ ಆಗಿರ್ಬೋದು ಮಾತನಾಡಿ ಅದನ್ನು ಫಲಾನುಭವಿಗಳಿಗೆ ಕೊಡಬೇಕಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷ ದಿನೇಶ್ರಾಗಿರ್ಬೋದು, ನಮ್ಮ ರಾಜ್ಯ ಉಪಾಧ್ಯಕ್ಷ ಜಾಕೀರ್ ಹುಸೇನ್ ಆಗಿರ್ಬೋದು, ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಆರ್ ಕೆ ಸರ್ದಾರ್ ಇರ್ಬೋದು, ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ತಾಜ್ಪೀರ್ ಇರ್ಬೋದು, ಎಲ್ಲರೂ ಈ ಸಭೆಯಲ್ಲಿ ನಿರ್ಣಯ ನಾವು ತಗೊಂಡಿದ್ದೀವಿ. ಆದ್ದರಿಂದ ಈ ಒಂದು ಸಭೆ ಬಹಳ ಅತ್ಯುತ್ತಮ ಸಭೆ. ಈ ಜಿಬೆ ಈ ಒಂದು ಸಭೆಗೆ ಎಲ್ಲ ಜಿಲ್ಲಾ ಮಟ್ಟದಿಂದ ಪದಾಧಿಕಾರಿಗಳು ಬಂದು ಸಭೆ ಯಶಸ್ವಿಯಾಗಿ.